ನಮ್ಮ ಕಾರ್ಯಗಳು ಮಾತನಾಡಬೇಕು, ಮಾತನಾಡೋದೇ ಕಾರ್ಯ ಆಗಬಾರ್ದು ಅಂತಕ್ಕಂಥದ್ದನ್ನ ಮೊನ್ನೆ ಕಾಂಗ್ರೆಸ್ ಸಭೆಯಲ್ಲಿ ಶಾಸಕರು ಮಾತನಾಡುವಂಥ ಸಂದರ್ಭದಲ್ಲಿ ಹೇಳ್ತಾ ಅದಕ್ಕೆ ಭಾಳಷ್ಟು ವಿಚಾರಗಳನ್ನು ಅಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಪ್ರಸ್ತಾಪ ಮಾಡುವಂಥ ಸಂದರ್ಭದಲ್ಲಿ ನನ್ನನ್ನು ವೈಯಕ್ತಿಕವಾಗಿ ನಿಂದಿಸೋದ್ರ ಜೊತೆಗೆ ಮಳವಳ್ಳಿನಲ್ಲಿ ನಾನು ನನ್ನ ಅವಧಿನಲ್ಲಿ ಭಾಳಷ್ಟು ಕಾಮಗಾರಿಗಳಿಗೆ ಚಾಲನೆ ಕೊಟ್ಟಿದ್ದೇನೆ, ಅನುದಾನವನ್ನು ತಂದಿದ್ದೇನೆ, ನೀರಾವರಿಗೆ ಅನುದಾನ ತಂದಿದ್ದೇನೆ ಅಂತಕ್ಕಂಥ ವಿಚಾರವನ್ನು ಅಲ್ಲಿ ಪ್ರಸ್ತಾಪ ಮಾಡಬೇಕಾದ್ರೆ ತಾಲೂಕಿನಲ್ಲಿ ಆಗಿರ್ತಕ್ಕಂಥ ಎಲ್ಲ ಅಭಿವೃದ್ಧಿ ಕಾರ್ಯಗಳು ನನ್ನ ಕಾಲದಲ್ಲಿ ಆಗಿರ್ತಕ್ಕಂಥದ್ದು ಅನ್ನೋದನ್ನ ಅವರು ಆ ಭಾಷಣದಲ್ಲಿ ಉಲ್ಲೇಖ ಮಾಡಿದ್ದಾರೆ. ನಾನು ಅದನ್ನು ಸಂಪೂರ್ಣವಾಗಿ ಕೇಳಿಸ್ಕೊಂಡಿದ್ದೇನೆ. ಜೊತೆಗೆ ತಾಲೂಕಿನಾದ್ಯಂತ ಸರ್ಕಾರಿ ಭೂಮಿಗಳು, ಗೋಮಾಳ, ಉಲ್ಬನಿ, ಗುಂಡುತೋಪು ಇವೆಲ್ಲವನ್ನು ಕೂಡ ಸಾವಿರಾರು ಎಕರೆ ಜಮೀನನ್ನು ಪರಭಾರೆ ಮಾಡಿಕೊಂಡಿದ್ದಾರೆ, ಬೇರೆ ಬೇರೆ ಅವರ ಹೆಸರಿನಲ್ಲಿ ಮಾಡಿಕೊಂಡಿದ್ದಾರೆ, ಅಕ್ರಮ ಖಾತೆ ಆಗಿದೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಮತ್ತು ನಮ್ಮ ಕಾಲದಲ್ಲಿ ಬಂದ ಮೇಲೆ ನಾನು ಅವ್ರನ್ನ ಸಸ್ಪೆಂಡ್ ಮಾಡಿಸಿದ್ದೇನೆ, ಅದನ್ನು ರದ್ದು ಮಾಡಿಸಿದ್ದೇನೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ನಾನು ಇಲ್ಲಿ ಒಂದು ಪ್ರತಿಭಟನೆ ಮಾಡಿದ್ದೇನೆ. ಈ ಅಕ್ರಮವಾಗಿ ಖಾತೆ ಆಗಿರ್ತಕ್ಕಂಥ ಮಳವಳ್ಳಿ ತಾಲೂಕಿನಲ್ಲಿ ಯಾರು ಸರ್ಕಾರಿ ಭೂಮಿಯನ್ನು ಒತ್ತುವರಿ ಮಾಡಿಕೊಂಡು ಅಕ್ರಮವಾಗಿ ಮಾಡಿಕೊಂಡಿದ್ದಾರೆ, ಇದು ನಾನು ಪ್ರತಿಭಟನೆ ಮಾಡಿದಂಥ ಅವತ್ತಿನ ಹ್ಯಾಂಡ್ಬಿಲ್ಸ್. ಇದು ಡೇಟು ಹತ್ತು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬುಧವಾರ ಬೆಳಗ್ಗೆ ಹತ್ತು ಗಂಟೆಗೆ ತಾಲೂಕು ಕಚೇರಿ ಮುಂದೆ ಜೆ ಡಿ ಎಸ್ ಮತ್ತು ಬಿ ಜೆ ಪಿಯ ಕಾರ್ಯಕರ್ತರೊಡಗೂಡಿ ಮಾಡಿರ್ತಕ್ಕಂಥ ಪ್ರತಿಭಟನೆ. ಅಕ್ರಮವಾಗಿ ಖಾತೆ ಮಾಡ್ಕೊಂಡಿರ್ತಕ್ಕಂಥವ್ರ ವಿರುದ್ಧವಾಗಿ ಕ್ರಮ ತಗೋಬೇಕು ಮತ್ತು ಆರ್ ಟಿ ಸಿಯನ್ನು ರದ್ದು ಮಾಡಬೇಕು ಅಂತ ನಾನು ಪ್ರತಿಭಟನೆ ಮಾಡಿರೋದು. ಪ್ರತಿಭಟನೆಯಲ್ಲಿ ನಿಮ್ಮ ಮಾಧ್ಯಮದ ಸ್ನೇಹಿತರೆ ಇದನ್ನು ಪ್ರಚಾರ ಮಾಡಿರ್ತಕ್ಕಂಥ, ತಮ್ಮ ಪತ್ರಿಕೆಯಲ್ಲಿ ಪ್ರಕಟ ಆಗಿರ್ತಕ್ಕಂಥ, ನಾನು ಪ್ರ ಪ್ರತಿಭಟನೆ ಮಾಡ್ತಕ್ಕಂಥ ತಾಲೂಕು ಕಚೇರಿ ಮುಂದೆ ನನ್ನ ಮತ್ತು ಬಿ ಜೆ ಪಿ ಕಾರ್ಯಕರ್ತರೊಡಗೂಡಿ ಪ್ರತಿಭಟನೆ ಮಾಡಿರ್ತಕ್ಕಂಥ ಸುಮಾರು ಎರಡು ಸಾವಿರ ಕಾರ್ಯಕರ್ತರೊಡಗೂಡಿ ಪ್ರತಿಭಟನೆ ಮಾಡಿರ್ತಕ್ಕಂಥದ್ದು ಇದು. ಪಾಪ ಹೇಳಿದ್ದಾರೆ, ಏನು ಅದು ದಾಖಲೆಗಳು ಇಟ್ಕೊಂಡು ಮಾತನಾಡಬೇಕು ಅಂತ. ನಾನು ಬಂದಮೇಲೆ ನಾನು ಅದನ್ನು ವಾಪಸ್ ಕೊಡಿಸಿದ್ದೀನಿ, ನಾನು ರದ್ದು ಮಾಡಿಸಿದ್ದೀನಿ, ನಾನು ಅವ್ರನ್ನ ಸಸ್ಪೆಂಡ್ ಮಾಡಿಸಿದ್ದೀನಿ ಅಂತ ಪಾಪ ಹೇಳಿದಾರಲ್ಲ. ಅವ್ರು ಸಸ್ಪೆಂಡ್ ಮಾಡೋಕ್ಕೆ ಒತ್ತಾಯ ಮಾಡಿದ್ದೆ ಯಾವಾಗ, ತನಿಖೆ ಮಾಡೋಕ್ಕಾಗಿದ್ದಾವೆ, ನಾನು ಪ್ರತಿಭಟನೆ ಮಾಡಿದ್ದೆ ಯಾವಾಗ, ನಾನು ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದೆ ಯಾವಾಗ, ಲೋಕಾಯುಕ್ತಕ್ಕೆ ಬರ್ದಿರೋದು ಯಾವಾಗ, ಇದೆಲ್ಲ ನಿಮಗೆ ಈಗ ಡಾಕ್ಯುಮೆಂಟ್ ಸಮೇತ ಕೊಡ್ತಾ ಇದ್ದೀನಿ. ಜೊತೆಗೆ ಇಲ್ಲಿ ನಮ್ಮ ಉಪಾಧ್ಯಕ್ಷರಾದಂಥ ಸಿದ್ದಾಚಾರ್ಯವರು ಅವರ ಹೆಸರಿನ ಮುಖಾಂತರ ಲೋಕಾಯುಕ್ತಕ್ಕೆ ಇದನ್ನೆಲ್ಲ ತನಿಖೆ ಮಾಡಿ ಅಂತ ಹೇಳಿ ಕೊಟ್ಟಿರ್ತಕ್ಕಂಥ ಅರ್ಜಿ. ಚಂದಳ್ಳಿ ಶ್ರೀಧರ್ ಅವರು ಮತ್ತು ನಮ್ಮ ಸಿದ್ದಾಚಾರ್ಯ ಅವರು ಇಲ್ಲೇ ಇದ್ದಾರೆ. ಇವರು ಲೋಕಾಯುಕ್ತಕ್ಕೆ ದೂರನ್ನು ಸಲ್ಲಿಸಿರೋದು, ಅಕ್ರಮ ಖಾತೆ ಮಾಡ್ಕೊಂಡಿದ್ದಾರೆ, ಸರ್ಕಾರವನ್ನ ಸರ್ಕಾರದ ಆಸ್ತಿ ಲಪಟಾಯಿಸಿದ್ದಾರೆ, ಇದನ್ನ ತನಿಖೆ ಮಾಡಿ ವಾಪಸ್ ಪಡ್ಕೋಬೇಕು, ತಗೋಬೇಕು ಸರ್ಕಾರಕ್ಕೆ ಅಂತ ಒತ್ತಾಯ ಮಾಡಿದ್ರೆ ನಾವು ನೀವೆಲ್ಲಿದ್ರಿ ಆಗ? ಇಷ್ಟು ಜನಕ್ಕೆ ಕೊಟ್ಟಿದ್ದೀವಿ ದೂರನ್ನ. ಘನತೆ ವೆತ್ತ ರಾಜ್ಯಪಾಲರು, ಮಾನ್ಯ ಮುಖ್ಯಮಂತ್ರಿಗಳು, ವಿರೋಧ ಪಕ್ಷದ ನಾಯಕರು, ಕಂದಾಯ ಸಚಿವರು, ಮುಖ್ಯ ಕಾರ್ಯದರ್ಶಿಗಳು, ಜಿಲ್ಲಾಧಿಕಾರಿ, ಉಪವಿಭಾಗಾಧಿಕಾರಿ, ಲೋಕಾಯುಕ್ತರು, ಇಷ್ಟು ಜನಕ್ಕೆ ಕಂಪ್ಲೇಂಟ್ ಕೊಟ್ಟಿರ್ತಕ್ಕಂಥದ್ದು ಮಾನ್ಯ ನಾವು ಅವತ್ತು ತನಿಖೆ ಮಾಡಬೇಕು ಇದನ್ನೆಲ್ಲವೇನಂತ. ಅದರ ಆಧಾರದ ಮೇಲೆ ತನಿಖೆ ಪ್ರಾರಂಭ ಮಾಡ್ತು ಸರ್ಕಾರ. ನಮ್ಮ ಒತ್ತಾಯ ಪ್ರತಿಭಟನೆ ಆದಮೇಲೆ ಸರ್ಕಾರ ಒತ್ತಾಯ ಮಾಡಿ ನಾವು ಒತ್ತಡ ಹಾಕಿದ ಮೇಲೆ ಸುಮಾರು ಮುನ್ನೂರಕ್ಕೂ ಹೆಚ್ಚು ಅಕ್ರಮ ಖಾತೆಗಳನ್ನು, ಸರ್ವೆ ನಂಬರನ್ನು ಇಲ್ಲಿ ರದ್ದು ಮಾಡಿ ಆದೇಶ ಮಾಡಿರ್ತಕ್ಕಂಥದ್ದು ಯಾರು? ಎ ಸಿ ಅವರು. ಮುನ್ನೂರ ಐದು ಎಕರೆ ರದ್ದು ಮಾಡಿರ್ತಕ್ಕಂಥ ಆರ್ ಟಿ ಸಿ. ಇದು ನಮ್ಮ ಹೋರಾಟದ ಮೇಲೆ ಆಗಿರ್ತಕ್ಕಂಥದ್ದು, ರದ್ದು ಮಾಡಿರ್ತಕ್ಕಂಥದ್ದು, ತನಿಖೆ ಆಗಿರ್ತಕ್ಕಂಥದ್ದು. ಇದು ಇದು ಡಾಕ್ಯುಮೆಂಟು. ಮಿಸ್ಟರ್ ಮಳವಳ್ಳಿ ಶಾಸಕರಿಗೆ ನಾನು ಡಾಕ್ಯುಮೆಂಟ್ ಸಮೇತ ಮಾತಾಡಬೇಕು ಅಂದ್ರಲ್ಲ, ಡಾಕ್ಯುಮೆಂಟ್ ಇದು. ಇದರಲ್ಲಿ ಯಾವುದೂ ಸುಳ್ಳಿಲ್ಲ. ಸುಳ್ಳಿದ್ರೆ ನನ್ನ ಮೇಲೆ ಡೆಫಾರ್ಮೇಷನ್ ಕೇಸ್ ಹಾಕ್ಬೋದು ನೀವು, ಮಾನನಷ್ಟ ಮೊಕದ್ದಮೆ ಹಾಕಿ ನನ್ನ ಮೇಲೆ. ಇದನ್ನು ಮಾಧ್ಯಮದ ಗೆಳೆಯರ ಮುಂದೆ ನಾನು ಇದನ್ನು ಪ್ರದರ್ಶನ ಮಾಡ್ತಾ ಇದ್ದೇನೆ. ಇದು ಇಷ್ಟು ಭೂಮಿಗೆ ಸಂಬಂಧಪಟ್ಟಂಥದ್ದು. ನಮ್ಮ ಹೋರಾಟದ ಫಲವಾಗಿ ಅದನ್ನು ಇವತ್ತು ಮುನ್ನೂರ ಐದು ಎಕರೆ ಜಮೀನನ್ನು ಇವತ್ತು ಆರ್ ಟಿ ಸಿಯನ್ನು ರದ್ದುಗೊಳಿಸಿರ್ತಕ್ಕಂಥದ್ದು. ಮತ್ತು ಹೆಚ್ಚಾಗಿ ಅವರ ಬೆಂಬಲಿಗರೇ, ಉದಾಹರಣೆಗೆ ದನ್ಗೂರು ಸರ್ವೆ ನಂಬರ್ ಇನ್ನೂರ ಇನ್ನೂರ ಎಪ್ಪತ್ತೇಳು ಸರ್ವೆ ನಂಬರು ಇನ್ನೂರ ಐವತ್ತೊಂಬತ್ತು, ಅದು ಆರ್ ಟಿ ಸಿ ಇದ್ರೆ ಕೊಡಪ್ಪ, ಇನ್ನೂರ ತೊಂಬತ್ತೈದು ಅವರೇ ಅಕ್ರಮ ಮಾಡಿರ್ತಕ್ಕಂಥದ್ದು, ಅವರೇ ಅನಧಿಕೃತವಾಗಿ ಜೆ ಸಿ ಬಿ ಬಿಟ್ಟು ಒತ್ತುವರಿ ಮಾಡಿರ್ತಕ್ಕಂಥದ್ದು. ಎಂಬತ್ತು ಎಕರೆ ಒಟ್ಟು ಅವರ ಶಿಷ್ಯಂದಿರೇ ಒಬ್ಬರೇ. ಈಗ ಗ್ಯಾರಂಟಿ ಸಮಿತಿಯ ಜಿಲ್ಲೆಯ ಸದಸ್ಯರವರು, ಅವರು ಎಂಬತ್ತು ಎಕರೆ ಜಮೀನನ್ನು ಅಕ್ರಮ ಮಾಡಿಕೊಂಡಿದ್ದಾರೆ.
Dangur survey number ಹೇಳ್ಬೇಕಾ? ಸಾದಿಕ್ ಪಾಷಾ ಅಂತ, ಸಾದಿಕ್ ಪಾಷಾ ಅವರ ಕುಟುಂಬಸ್ಥರು ಮಾಡ್ಕೊಂಡಿರ್ತಕ್ಕಂಥದ್ದು. ಇವರು ಕಾಂಗ್ರೆಸ್ನ ಗ್ಯಾರಂಟಿ ಸದಸ್ಯರು, ಸಮಿತಿಯ ಸದಸ್ಯರು, ಜೊತೆಗೆ ಶಾಸಕರ ಹಿಂಬಾಲಕರು. ಇದು ಡಾಕ್ಯುಮೆಂಟ್, ಇದು ನನ್ನ ಹತ್ರ ಡಾಕ್ಯುಮೆಂಟ್ ಎಲ್ಲ ಇದೆ. ನನ್ನ ಡಾಕ್ಯುಮೆಂಟ್ ಇಲ್ಲದೆ ಇವತ್ತು ಯಾವುದು ಮಾತನಾಡ್ಲಿಕ್ಕೆ ಬರಲಿಲ್ಲ ನಿಮ್ಮ ಮುಂದೆ. ಪಾಪ ಅವ್ರು ಹೇಳಿದ್ದಾರೆ ಅವತ್ತು, ಡಾಕ್ಯುಮೆಂಟ್ ಮಾತಾಡಬೇಕು, ಡಾಕ್ಯುಮೆಂಟ್ ಇಟ್ಕೊಂಡು ಮಾತಾಡಬೇಕು ಅಂತ. ಇದು ನನ್ನ ಡಾಕ್ಯುಮೆಂಟ್, ನಾನು ಆಪಾದನೆ ಮಾಡಿ ಮಾಡ್ತಾ ಇರ್ತಕ್ಕಂಥದ್ದು ಮತ್ತು ನಿಮ್ಮ ಆಪಾದನೆಗೆ ಉತ್ತರ ಕೊಡ್ತಾ ಇರ್ತಕ್ಕಂಥ ಡಾಕ್ಯುಮೆಂಟ್ ಇದು. ಮಿಸ್ಟರ್ ಎಮ್ ಎಲ್ ಎ, ಯಾವುದಪ್ಪ ಅಸಲು ದಾವೆ ಸಂಖ್ಯೆ ನಾನ್ನೂರ ಇಪ್ಪತ್ತು ಬಾರ್ ಎರಡು ಸಾವಿರದ ಹದಿನೇಳು, ಅವ್ರ ಮನೆ ಕೇಸಿದು. ಈಗ ಕಟ್ಕೊಂಡಿದ್ದಾರಲ್ಲ ಪುರಿಗಲ್ಲಿ ಅವ್ರ ಮನೆ ಕೇಸ್, ಇನ್ನೂ ಅವ್ರ ಮನೆ ಮೇಲೆ ಈಗಿರೋ ವಾಸದ ಮನೆ ಮೇಲೆ ಕೇಸಿದೆ, ನಮ್ದು ಅಕ್ರಮ ಮಾಡ್ಕೊಂಡಿದ್ದಾರೆ ಅಂತೇಳಿ ಇರೋ ಕೋರ್ಟಲ್ಲಿರೋ ಡಾಕ್ಯುಮೆಂಟ್ ಇದು. ಸ್ಕೂಲ್ ಜಾಗ, ಸ್ಕೂಲ್ ಕಾಂಪೌಂಡನ್ನು ಒಡೆಸಿ, ವಾಟರ್ ಟ್ಯಾಂಕನ್ನು ಒಡೆಸಿ, ಸ್ಕೂಲ್ ವಾಟರ್ ಟ್ಯಾಂಕನ್ನು ಒಡೆಸಿ, ಸ್ಕೂಲ್ ಕಾಂಪೌಂಡ್ ಒಡೆಸಿ ಇವರು ಮನೆ ನಿರ್ಮಾಣ ಮಾಡ್ಕೊಂಡಿರ್ತಕ್ಕಂಥದ್ದು ಇದು ಇವ್ರದ್ದು. ಇವರೇ ಅಕ್ರಮ ಎಸಗಿದ್ದಾರೆ. ಜೊತೆಗೆ ಇನ್ನೊಂದು ಮನೆ, ಅದು ಕಾಲುವೆ ಮೇ ನಿರ್ಮಾಣ ಆಗಿರ್ತಕ್ಕಂಥದ್ದು, ಕಾಲುವೆನೇ ಮಾಧವ ರಾಮಸ್ವಾಮಿ ಚಾನಲ್ ಮೇಲೆ ಒತ್ತುವರಿ ಆಗಿರ್ತಕ್ಕಂಥದ್ದು ರಾಜ್ ಕಾಲುವೆನಲ್ಲಿ. ಮನೆ ನಿರ್ಮಾಣ ಆಗೋಗಿದೆ, ಮನೆ ನಿರ್ಮಾಣ ಆಗೋಗಿದೆ. ಅದು four twenty case number four twenty ಎರಡು ಸಾವಿರದ ಹದಿನೇಳರಲ್ಲಿ ನಡೀತಾ ಇದೆ, ಕೇಸ್ ನಡೀತಿದೆ ಅದು. ಅದು ಹೇಳಿದ್ದು ನಿಮಗೆ. ಇದು ಇಲ್ಲ ಇಲ್ಲ, ಅದು ಬೇರೆ. ಅದು ಅವ್ರ ಪಣೀಸ್ ಅಂತೇಳಿ ಅವ್ರ ವಿರುದ್ಧವಾಗಿ ಹಾಕಿರ್ತಕ್ಕಂಥದ್ದು, ಇವರು ವಿರುದ್ಧ ಎಗೆನೆಸ್ಟಾಗೆ ಪಣೀಸ್ ಅಂತೇಳಿ ಅದೇ ಊರಿನವ್ರು ಹಾಕಿರ್ತಕ್ಕಂಥದ್ದು ಕೇಸಿದು. ಈಗ ಏನಂದರೆ ನಮ್ಮದು ಒತ್ತುವರಿಯಾಗಿದೆ. ಮತ್ತು ಶಾಲೆಯ ಕಾಂಪೌಂಡನ್ನು ಒಡೆಸಿ ಆ ಶಾಲೆಯ ಪಕ್ಕದಲ್ಲೇ ಇವರು ಮನೆಯನ್ನು ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಅದು ಒಡೆಸಿರೋದು ನಿಜನೋ ಇಲ್ಲವೋ ಅಂತಕ್ಕಂಥದ್ದನ್ನ ಅದನ್ನು ಸಾಕ್ಷಿ ಸಮೇತ ಬೇಕಾದ್ರೆ ನಾನು ಹೇಳಬಲ್ಲೆ. ಫೋಟೋ ಕೊಡೋಣ, ಫೋಟೋ ಕೊಡೋಣ. ಅವರು ಸ್ಕೂಲ್ ಪಕ್ಕದ ಅಟ್ಯಾಚ್ ಆಗಿ ಕಾಂಪೌಂಡ್ ಒಡೆಸೇ ಅವರು ಮನೆ ಕಟ್ಕೊಂಡಿರ್ತಕ್ಕಂಥದ್ದು ಒಂದು. ಇವರು ಸಾಕ್ಷಿ ಸಮೇತ ನಿಮ್ಮ ಅಧಿಕಾರದ ಅವಧಿಯ ಅಭಿವೃದ್ಧಿಗಳನ್ನು ಹೇಳ್ಬೇಕು ಅಂತ ಹೇಳಿದಾರಲ್ಲ, ಇದು ನನ್ನ ಕಾಲದ ಸ ಅಭಿವೃದ್ಧಿಗೆ ಚಾಲನೆ ನೀಡಿರ್ತಕ್ಕಂಥ ಎಲ್ಲ ಕಾಮಗಾರಿಗಳು.
ತಮಗೆ ಬೇಕು ಅಂದರೆ ಇದನ್ನೆಲ್ಲವೂ ಕೂಡ ಒಂದು ಜೆರಾಕ್ಸ್ ಮಾಡಿಸಿ ನಾನು ನಿಮಗೆ ಕೊಟ್ಟೋಗ್ತಕ್ಕಂಥದ್ದಕ್ಕೆ ನಾನು ರೆಡಿ ಇದ್ದೀನಿ. ಜೊತೆಗೆ ಇದೆಲ್ಲ ಕಾಮಗಾರಿಗಳು, ಈ ಎಲ್ಲ ಕಾಮಗಾರಿಗಳು ಕೂಡ ನಮ್ಮ ಕಾಲದಲ್ಲಿ ನಡೆದಿರ್ತಕ್ಕಂಥದ್ದು, ನಾವು ಮಂಜೂರು ಮಾಡಿರ್ತಕ್ಕಂಥದ್ದು. ಮತ್ತು ಕುಮಾರಸ್ವಾಮಿಯವರು ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಕೇವಲ ಇಪ್ಪತ್ತು ತಿಂಗಳಲ್ಲಿ, ಕೇವಲ ಹದಿನಾಲ್ಕು ತಿಂಗಳಲ್ಲಿ ಮಾಡಿರ್ತಕ್ಕಂಥ ಕಾಮಗಾರಿಗಳ ಪಟ್ಟಿ ಮಳವಳ್ಳಿ ತಾಲೂಕಿಗೆ ನಮ್ಮ ಕಾಲದಲ್ಲಿ ಕೇವಲ ಇಪ್ಪತ್ತು ತಿಂಗಳು ಒಂದು ಅವಧಿ, ಕೇವಲ ಹದಿನಾಲ್ಕು ತಿಂಗಳು ಒಂದು ಅವಧಿನಲ್ಲಿ ಆಗಿರ್ತಕ್ಕಂಥ ಕಾಮಗಾರಿಗಳು ಲಿಸ್ಟ್ ಇದು. ಬೇಕು ಅಂದರೆ ಕಳಿಸ್ಕೊಡೋಣ ಅವ್ರಿಗೂ ಒಂದೇ, ಬೇಕಾದರೆ ಪೂರಿಗಾಲಿಗೋ ಅಥವಾ ಬೆಂಗಳೂರು ಆಫೀಸ್ಗೋ ಕಳಿಸ್ಕೊಡೋಣ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.